ಸ್ನೇಹಿತರೆ ನಮಸ್ಕಾರ. ಭಾನುವಾರ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತೀರಾ, ನಾವು ಕೂಡ ಕಾಯ್ತಾ ಇರ್ತೀವಿ. ಆದರೆ ಈ ಭಾನುವಾರ ಅನ್ನೋದು ರಜೆ ದಿನ ಅನ್ನೋದು ಯಾವಾಗ ಶುರು ಆಯಿತು ಗೊತ್ತಾ ನಿಮಗೆ? ಇದಕ್ಕೊಂದು ಕಥೆನೇ ಇದೆ. 4ನೇ ಶತಮಾನದಲ್ಲಿ ಒಬ್ಬ ರೋಮನ್ ರಾಜ ಶುರು ಮಾಡಿದ್ದು ಕಥೆ ಇದು. Constantine the great ಅನ್ನೋ ರಾಜ. ಆತ ಹೇಳ್ದ, ಚರ್ಚ್ಗಂತೂ ಹೆಂಗೂ ಹೋಗ್ತಾ ಇದ್ರು ಕ್ರಿಶ್ಚಿಯನ್ರು, ಅವತ್ತಿನ ದಿನ ಅಧಿಕೃತವಾಗಿ ರಜೆ ಅಂತ ಘೋಷಣೆ ಮಾಡ್ದ. ನ್ಯಾಯಾಲಯಗಳು, ವ್ಯಾಪಾರಿಗಳು ಯಾರು ಕೂಡ ಕೆಲಸ ಮಾಡಬಾರ್ದು ಅಂತ ಹೇಳ್ದ. ಆದರೆ ನಮ್ಮ ದೇಶದಲ್ಲಿ ಶುರುವಾಗಿದೆ ಯಾವಾಗ ಗೊತ್ತಾ ನಿಮಗೆ? 18ನೇ ಶತಮಾನದಲ್ಲಿ. 18ನೇ ಶತಮಾನದಲ್ಲಿ ಬ್ರಿಟಿಷರು ನಮ್ಮನ್ನು ಆಳ್ತಾ ಇರಬೇಕಾದ್ರೆ ನಮ್ಮ ಕಾರ್ಮಿಕರು ವಾರದ 7 ದಿನ ದುಡಿಬೇಕಾಗಿತ್ತು, ವರ್ಷದ 365 ದಿನ ದುಡಿಬೇಕಾಗಿತ್ತು. ಆಗ ಒಬ್ಬ ಮಹನೀಯ ಬರ್ತಾನೆ, ಆತನ ಹೆಸರು Narayan Meghaji Lokhande ಅಂತ. ಆತ ಅಂದರೆ ಅವರು 7 ವರ್ಷಗಳ ಕಾಲ ಹೋರಾಟ ಮಾಡ್ತಾರೆ ಬ್ರಿಟಿಷರ ವಿರುದ್ಧ, ರಜೆ ಕೊಡಬೇಕು ಅಂತ. ಅದಾದ ನಂತರ ಬ್ರಿಟಿಷರು ಭಾನುವಾರ ನಾವು ರಜೆ ತಗೊಳ್ತೀವಲ್ವಾ, ನೀವು ತಗೊಳ್ಳಿ ಅಂತ ಕೊಡ್ತಾರೆ. ಸೊ ಭಾನುವಾರ ರಜಾ ಅಂತ ಮಜಾ ಮಾಡೋಕ್ಕಿಂತ ಮುಂಚೆ ಒಂದ್ಸಲ ಇವ್ರಿಗೆ ಕೈ ಮುಗಿಬೇಕು ನಾವು. ಅದ್ರ ಜೊತೆಗೆ ದಯವಿಟ್ಟು ಭಾನುವಾರ ನೀವು ಯಾರ ಜೊತೆಗೆಲ್ಲ ಮಜಾ ಮಾಡ್ತಿರಲ್ಲ ಅವರೆಲ್ಲರಿಗೂ ಕೂಡ ಈ ವಿಡಿಯೋನ ಖಂಡಿತ ಕಳಿಸಿ. ನಮಸ್ಕಾರ.